ಇಳಕಲ್ ಸರ್ಕಾರಿ ನೌಕರರ ಸಂಘದಿಂದ ಎರಡು ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ಕ್ಯಾಲೆಂಡರ್ ಬಿಡುಗಡೆ ಕಾರ್ಯಕ್ರಮ. ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ ತಾಲೂಕು ಶಾಖೆ ಇಳಕಲ್ ವತಿಯಿಂದ ಎರಡು ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ಕ್ಯಾಲೆಂಡರ್ ಬಿಡುಗಡೆ ಕಾರ್ಯಕ್ರಮವು ಇಳಕಲ್ ತಹಶೀಲ್ದಾರ್ ಕಾರ್ಯಾಲಯದ ಸಭಾಭವನದಲ್ಲಿ ಜರುಗಿತು. ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದ ತಾಲೂಕು ತಹಶೀಲ್ದಾರರಾದ ನಿಂಗಪ್ಪ ಬಿರಾದರ್ ಹಾಗೂ ತಾಲೂಕು ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿಗಳಾದ ಮುರಳೀಧರ್ ದೇಶಪಾಂಡೆರವರು ಕ್ಯಾಲೆಂಡರನ್ನು ಬಿಡುಗಡೆ ಮಾಡಿದರು. ಕ್ಯಾಲೆಂಡರ್ ಬಿಡುಗಡೆ ಮಾಡಿ ಮಾತನಾಡಿದ ತಹಶೀಲ್ದಾರ್ ನಿಂಗಪ್ಪ ಬಿರಾದರ್, ಇಳಕಲ್ ತಾಲೂಕು ಶಾಖೆಯು ಪ್ರತಿ ವರ್ಷವೂ ದಿನದರ್ಶಿಕೆಯನ್ನ ಹೊರತರುತ್ತಿದ್ದು, ಇದರಿಂದ ನೌಕರರಿಗೆ ಅನುಕೂಲವಾಗಿದ್ದು, ಇಳಕಲ್ ತಾಲೂಕು ಶಾಖೆಯ ಕಾರ್ಯಚಟುವಟಿಕೆಗಳು ಕ್ರಿಯಾತ್ಮಕವಾಗಿವೆ ಎಂದರು. ತಾಲೂಕು ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿಗಳಾದ ಮುರಳೀಧರ್ ದೇಶಪಾಂಡೆರವರು ಮಾತನಾಡುತ್ತಾ, ಸಂಘ ಸಂಘಟನೆಯಿಂದ ಮಾತ್ರ ನಮ್ಮ ಬೇಕು ಬೇಡಿಕೆಗಳನ್ನು ಈಡೇರಿಸಿಕೊಳ್ಳಬಹುದು. ಈ ನಿಟ್ಟಿನಲ್ಲಿ ಇಳಕಲ್ ತಾಲೂಕಾ ಶಾಖೆ ಉತ್ತಮ ಕಾರ್ಯ ಮಾಡುತ್ತಾ ಸಂಘಟನೆ ಮಾಡುತ್ತಿದೆ ಎಂದರು. ಕ್ಯಾಲೆಂಡರ್ ಬಿಡುಗಡೆಗೆ ಸಹಕರಿಸಿದ ಲೋಕೋಪಯೋಗಿ ಇಲಾಖೆಯ ಎಇಇ ಹಾಗೂ ನೌಕರರ ಸಂಘದ ಜಂಟಿ ಕಾರ್ಯದರ್ಶಿಗಳಾದ ವೆಂಕಟೇಶ್ ಹೂಲ್ಗೇರಿರವರಿಗೆ ಸಂಘದ ವತಿಯಿಂದ ಸನ್ಮಾನಿಸಲಾಯಿತು. ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಸಂಘದ ಅಧ್ಯಕ್ಷರಾದ ಪರಶುರಾಮ್ ಪಮ್ಮಾರ್, ಕಳೆದ ನಾಲ್ಕು ವರ್ಷಗಳಿಂದ ಸಂಘದ ಕಾರ್ಯಚಟುವಟಿಕೆಗಳ ಬಗ್ಗೆ ತಿಳಿಸುತ್ತಾ ಸಂಘಟನೆಯ ವತಿಯಿಂದ ಹಮ್ಮಿಕೊಂಡ ಕಾರ್ಯಕ್ರಮಗಳ ಮಾಹಿತಿ ನೀಡಿದರು. ಇದೇ ಸಂದರ್ಭದಲ್ಲಿ ವೇದಿಕೆಯನ್ನ ಉದ್ದೇಶಿಸಿ ಗ್ರೇಡ್ ಟು ತಹಶೀಲ್ದಾರರಾದ ಶ್ರೀ ಈಶ್ವರ್ ಗಡ್ಡಿ, ಶಿಕ್ಷಕರ ಸಂಘದ ಅಧ್ಯಕ್ಷರಾದ ಆರ್ ಎಂ ಮಾಸ್ರಡ್ಡಿ ಮಾತನಾಡಿದರು. ಸಂಘದ ಖಜಾಂಚಿ ಎಸ್ ಎಸ್ ಕೊಣ್ಣೂರ್, ಕಾರ್ಯದರ್ಶಿ ಜಿ ಎ ಕುರಿ, ಗೌರವಾಧ್ಯಕ್ಷರಾದ ಎಸ್ ಎನ್ ಗಡೇದ್, ಕಂದಾಯ ಇಲಾಖೆ ನೌಕರರ ಸಂಘದ ಅಧ್ಯಕ್ಷರಾದ ಸಿ ಎನ್ ಕೊಣ್ಣೂರ್, ಹುನಗುಂದ ಶಿಕ್ಷಕರ ಸಂಘದ ಅಧ್ಯಕ್ಷರಾದ ಎಸ್ ಬಿ ಶೀಲ್ವಂತರ್, ಜಿಲ್ಲಾ ಖಜಾಂಚಿಗಳಾದ ಎಂ ಎಸ್ ಬೀಳಗಿ ವೇದಿಕೆಯನ್ನ ಅಲಂಕರಿಸಿದ್ದರು ಹಾಗೂ ಸಂಘದ ಪದಾಧಿಕಾರಿಗಳು, ನೌಕರ ಬಾಂಧವರು ಉಪಸ್ಥಿತರಿದ್ದರು. ಕಾರ್ಯಕ್ರಮವನ್ನು ಶ್ರೀಶೈಲ್ ಕಡ್ಲಿಮಟ್ಟಿ, ಬಸವರಾಜ್ ಬಲ್ಕುಂದಿ ನಿರೂಪಿಸಿದರು. ವಂದನಾರ್ಪಣೆಯನ್ನ ಎಸ್ ಎಂ ಖತ್ರಿ ಮಾಡಿದರು.
ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ ಎಲ್ಲ ನೌಕರ ಬಾಂಧವರಿಗೂ ಪ್ರಥಮವಾಗಿ ಧನ್ಯವಾದಗಳು. ಈ ನೌಕರ ಸಂಘದ ವತಿಯಿಂದ ಇಳಕಲ್ ಶಾಖೆ ಇಳಕಲ್ ಶಾಖೆ ಇದರ ವತಿಯಿಂದ ಕ್ಯಾಲೆಂಡರ್ ಬಿಡುಗಡೆ ಕಾರ್ಯಕ್ರಮಕ್ಕೆ ಇದಕ್ಕ ಮೇನ್ ಇವರಂದ್ರೆ ನಮ್ಮ ಅಧ್ಯಕ್ಷ ಪರಶುರಾಮ್ ಪಮ್ಮಾರ್ ಸರ್ ಅವರು ನಮ್ಮನ್ನ ಬಿಡಲೇ ಇಲ್ಲ ಈ ಸಲ. ಒಟ್ಟ ನೀವು ನಮ್ಮ ಸಂಘದಾಗ ಅದೀರಿ, ಒಟ್ಟ ಏನಾರ ಒಂದು ಒಳ್ಳೆ ಕೆಲಸ ಮಾಡ್ರಿ ಅಂದ್ರು. ಬಟ್ ಈ ವರ್ಷ ನನಗೆ ಕ್ಯಾಲೆಂಡರ್ ಕೊಡುಗೆಗೆ ಆ, ಸಹಾಯಧನಕ್ಕಿಂತ ಒಂದು ಸೇವೆ ಅನ್ಸುತ್ತೆ. ಯಾಕಪ್ಪ ಅಂದ್ರೆ ನಾನು ಇದೇ ವರ್ಷ ಮೊನ್ನೆ ತಾನೇ ಪ್ರಮೋಷನ್ ಆಗಿ ಎ ಡಬ್ಲ್ಯೂ ಪಿ ಡಬ್ಲ್ಯೂ ಆಗಿದ್ದೇನೆ. ಅದರೊಂದಿಗೆ ಈ ಒಂದು ಅವಕಾಶ ಸಿಕ್ಕಿದ್ದು ನನ್ನ ಒಂದು ಆ, ಏನಂತಾರ ಪುಣ್ಯ ಅನ್ಬೋದು. ಅದಕ್ಕೆ ನಾನು ಒಪ್ಕೊಂಡಿದ್ದು, ಮತ್ತೆ ಬೇರೆ ಏನಿಲ್ಲ. ಹ?